ನೂರಾರು ಚಪಾತಿ ತಿಂದು ಬದುಕಿರಲಾರೆ, ಒಂದೆರಡು ಚಪಾತಿ ಇಲ್ಲದೆ ನಾನಿರಲಾರೆ. ಒಂದು ಚೊಂಬು ಟೀಯನ್ನು ನಾ ಕುಡಿಯಲಾರೆ, ಒಂದು ಚೊಂಬು ಟೀಯನ್ನು ನಾ ಕುಡಿಯಲಾರೆ. ನೂರಾರು ಚಪಾತಿ ತಿಂದು ಬದುಕಿರಲಾರೆ. ಕೇಸರಿ ಬಾತನು ನೋಡಿ ಉಕ್ಕಿತು ಪ್ರೀತಿ, ಅದರ ರೇಟನು ಕೇಳಿ ಆಯಿತು ಭೀತಿ. ಓಹೋ ಹೋ ಹೋ, ನೀ ಇಡ್ಲಿಯಾದರೆ ನಾ ಚಟ್ನಿಯಾಗುವೆ, ಅದ್ದುತ ತಿಂದು ತಿಂದು ತೇಗುವೆ ತೇಗುವೆ ತೇಗುವೆ. ನೂರಾರು ಚಪಾತಿ ತಿಂದು ಬದುಕಿರಲಾರೆ. ಸಾವಿರ ಜಾಮೂನೆ ಬರಲಿ ನುಂಗುವುದೊಂದೇ, ಮೈಸೂರು ಪಾಕೆ ಬರಲಿ ತಿನ್ನುವುದೊಂದೇ. ಓಹೋ ಹೋ ಹೋ, ಟೊಮೆಟೊ ಸಾರು ಇರಲು ಬೆಳ್ತಿಗೆ ಅನ್ನವಿರಲು, ಸ್ವರ್ಗಕ್ಕೆ ಕೀಚು ಹಚ್ಚು ಹಚ್ಚು ಎನ್ನುವೆ ಎನ್ನುವೆ ಎನ್ನುವೆ. ನೂರಾರು ಚಪಾತಿ ತಿಂದು ಬದುಕಿರಲಾರೆ, ಒಂದೆರಡು ಚಪಾತಿ ಇಲ್ಲದೆ ನಾನಿರಲಾರೆ. ಒಂದು ಚೊಂಬು ಟೀಯನ್ನು ನಾ ಕುಡಿಯಲಾರೆ, ಒಂದು ಚೊಂಬು ಟೀಯನ್ನು ನಾ ಕುಡಿಯಲಾರೆ. ನೂರಾರು ಚಪಾತಿ ತಿಂದು ಬದುಕಿರಲಾರೆ.